ಪ್ರಾರ್ಥನೆ.
ಎಷ್ಟನೇ ಕ್ಲಾಸ್?
ಐದನೇ.
ಹೌದಾ? ಹಾಗಾದರೆ ಗ್ರಾಮಗಳಲ್ಲಿ ಹಲವಾರು ಸಮಸ್ಯೆಗಳು ಕಂಡುಬರ್ತವೆ. ಆ ಸಮಸ್ಯೆಗಳನ್ನು ನಿವಾರಿಸಲು ಸರ್ಕಾರವು ಹಲವಾರು ಯೋಜನೆಗಳನ್ನು ಹಾಕಿಕೊಂಡೈತಿ. ಆ ಯೋಜನೆಗಳು ಯಾವ್ಯಾವ?
ಉದ್ಯೋಗಕ್ಕಾಗಿ ರೋಜ್ಗಾರ್ ಯೋಜನೆ, ಗುಣಾತ್ಮಕ ಶಿಕ್ಷಣವನ್ನು ಸರ್ವ ಶಿಕ್ಷಣ ಅಭಿಯಾನ, ಆಶ್ರಯ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ, ನೈರ್ಮಲ್ಯ ಗ್ರಾಮ ಯೋಜನೆ.
ಹ್ಞೂ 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 ನಿರ್ಮಲ ಗ್ರಾಮ ಯೋಜನೆ ಇದು ಯಾವುದಕ್ಕ? ಗ್ರಾಮದ ಒಂದು ಸ್ವಚ್ಛತೆಗಾಗಿ. ಓಕೆ, ಸೂಪರ್. ಚಪ್ಪಾಳೆ ಹಾಕ್ರಿ ಒಂದು. ಹಾಂ ಹಾಂ ಹಾಗಾದರೆ ಗ್ರಾಮೀಣ ಪ್ರದೇಶದಲ್ಲಿ ಕಂಡುಬರುವ ಸಮಸ್ಯೆಗಳು ಹೇಳವ?
ಸಹನ. ವಸತಿ ಸಮಸ್ಯೆ, ನೈರ್ಮಲ್ಯ ಸಮಸ್ಯೆ, ಉದ್ಯೋಗವನ ಸಮಸ್ಯೆ, ಶಿಕ್ಷಣ ಸಮಸ್ಯೆ, ಆರೋಗ್ಯ ಸಮಸ್ಯೆ.
ಹೌದಾ? Very good. ನಿನ್ನ ಹೆಸರೇನಪ್ಪ?
ದೇವರಾಜ್.
ಎಷ್ಟನೇ ಕ್ಲಾಸ್?
ಎರಡನೇ ಕ್ಲಾಸ್.
ಹಾಂ, ಕಾಡು ಪ್ರಾಣಿಗಳು ಹೇಳಪ್ಪ.
ನರಿ, ಚಿರತೆ, ಸಿಂಹ, ಹುಲಿ, ಚಿರತೆ,
ಹ್ಞೂ ಹ್ಞೂ ಹ್ಞೂ
ನರಿ, ತ್ವಾಳ,
ಹ್ಞೂ
ಕಾಡೆ.
ಅದು
ಕಾಡೆ.
ಕರಡಿ.
ಕರಡೆ.
ಹ್ಞೂ ಓಕೆ. ನಿನ್ನ ಹೆಸರೇನಮ್ಮ?
ದೀಕ್ಷಾ, ಎರಡನೇ ತರಗತಿ.
ಎರಡನೇ ತರಗತಿನಾ? ಹಾಂ, ಸಾಕು ಸಾಕು ಪ್ರಾಣಿಗಳು ಹೇಳಮ್ಮ.
ಆಕಳು, ಬೆಕ್ಕು, ಎತ್ತು, ಎಮ್ಮೆ, ಮೊಲ, ಹುಂಜ, ಕೋಳಿ, ಬೆಕ್ಕು, ನಾಯಿ, ಆಕಳು, ಎಮ್ಮೆ.
ಹ್ಞೂ ರಿಪೀಟ್ ರಿಪೀಟ್ ಆಗ್ತಾವ, ಇರಲಿ. ಓಕೆ.